ಉಡುಪಿ-ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಮೀನುಗಾರ ಸಮುದಾಯದ ಪ್ರಮೋದ್ ಮಧ್ವರಾಜ್ ಅವರಿಗೆ ನೀಡಬೇಕೆಂಬುದು ಉತ್ತರ ಕನ್ನಡ ಜಿಲ್ಲೆಯ ಸಮಸ್ತ ಮೀನುಗಾರರ ಆಗ್ರಹವಾಗಿದೆ ಎಂದು ಮೀನುಗಾರ ಸಮಾಜದ ಮುಖಂಡ ಜೈವಿಠಲ್ ಕುಬಾಲ್ ಹೇಳಿದರು.
ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮೀನುಗಾರ ಸಮಾಜದ ಮುಖಂಡ ಜೈವಿಠಲ್ ಕುಬಾಲ್ ಅವರು, ಮೀನುಗಾರ ಸಮುದಾಯಗಳಾದ ಮೊಗವೀರ, ಕೋಲಿ, ಕಬ್ಬಿಗ, ಗಂಗಾಮತ ಸೇರಿದಂತೆ ಮೂವತ್ತೊಂಬತ್ತು ಉಪಜಾತಿಗಳು ಸೇರಿ ರಾಜ್ಯದಲ್ಲಿ ಅರವತ್ತು ಲಕ್ಷಕ್ಕೂ ಅಧಿಕ ಮೀನುಗಾರರ ಜನಸಂಖ್ಯೆ ಇದೆ. ಆದರೆ ಎಂದಿಗೂ ನಮಗೆ ರಾಜಕೀಯ ಪ್ರಾತಿನಿಧ್ಯ ದೊರೆತಿಲ್ಲ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಹಿಂದುಳಿದಿರುವ ನಮ್ಮ ಸಮಾಜದಲ್ಲಿ ಸಮರ್ಥ ನಾಯಕತ್ವದ ಕೊರತೆ ಇದೆ. ಹಾಗಾಗಿ ರಾಜ್ಯದ ಎಲ್ಲ ಮೀನುಗಾರ ಸಮುದಾಯದವರು ಸೇರಿ ಗಂಗಾಮತ ಎಂಬ ಸಂಘಟನೆಯಡಿ ಒಗ್ಗೂಡಿದ್ದೇವೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮೀನುಗಾರ ಸಮುದಾಯದ ಸಮರ್ಥ ಅಭ್ಯರ್ಥಿಗೆ ಟಿಕೆಟ್ ನೀಡಬೇಕೆಂಬ ಆಗ್ರಹವನ್ನು ಬಿಜೆಪಿ ಹೈಕಮಾಂಡ್ಗೆ ಮಾಡಿದ್ದೇವೆ. ಉಡುಪಿ-ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಅನ್ನು ಮೀನುಗಾರ ಸಮುದಾಯದ ಪ್ರಮೋದ್ ಮಧ್ವರಾಜ್ ಅವರಿಗೆ ನೀಡಬೇಕೆಂಬುದು ನಮ್ಮೆಲ್ಲರ ಒಕ್ಕರಲ ಒತ್ತಾಯವಾಗಿದೆ. ಪ್ರಮೋದ್ ಮಧ್ವರಾಜ್ ಅವರು ಮೀನುಗಾರಿಕೆ, ಕ್ರೀಡೆ ಮತ್ತು ಯುವ ಸಬಲೀಕರಣ ಇಲಾಖೆಯ ಸಚಿವರಾಗಿ ರಾಜ್ಯದಲ್ಲಿ ಕಾರ್ಯನಿರ್ವಹಿಸಿದ ಅನುಭವ ಇದೆ. ಹನ್ನೆರಡು ವರ್ಷಗಳು ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷರಾಗಿ, ಹದಿಮೂರು ವರ್ಷಗಳಿಂದ ಕರ್ನಾಟಕ ಕರಾವಳಿ ಮೀನುಗಾರರ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸುವ ಜೊತೆಗೆ ಸಾರ್ವಜನಿಕ ಸೇವೆಯಲ್ಲಿ ಸದಾ ತೊಡಗಿಕೊಂಡಿದ್ದಾರೆ. ಇಂಥ ಸಮರ್ಥ ವ್ಯಕ್ತಿಗೆ ಬಿಜೆಪಿ ಪಕ್ಷ ಟಿಕೆಟ್ ನೀಡಬೇಕು. ಈ ಮೂಲಕ ಸಮಸ್ತ ಮೀನುಗಾರ ಸಮಾಜದ ಬೇಡಿಕೆಯನ್ನು ಪರಿಗಣಿಸಿದರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಸಮಸ್ತ ಮೀನುಗಾರ ಸಮಾಜವು ಬಿಜೆಪಿಯನ್ನು ಬೆಂಬಲಿಸಲಿದೆ ಎಂದರು.
ನಮಗೆ ಸಮರ್ಥ ಒಂದು ನಾಯಕತ್ವದ ಕೊರತೆ ಬಹಳ ವರ್ಷಗಳಿಂದ ಕಾಡ್ತಾ ಇದೆ. ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದೇವೆ. ಅದರಲ್ಲೂ ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರರು ತುಂಬಾ ಹಿಂದುಳಿದಿದ್ದೇವೆ. ನಾವು ಕರಾವಳಿಯ ಭಾಗದಿಂದ, ಕರಾವಳಿ ಭಾಗದಲ್ಲಿ ನಾವು ಮುಖ್ಯವಾಗಿ ಮೊಗವೀರ, ಮೊಗೇರ, ಆಮೇಲೆ ಹರಿಕಂತ್ರ, ಅಂಬಿಗ, ಗಾಬಿತ, ಖಾರ್ವಿ ಇಂಥ ಒಂದು ಸಮುದಾಯದಿಂದ ನಾವು ಗುರುತಿಸ್ಪಡ್ತಾ ಇದ್ದೇವೆ. ಅದೇ ನಮ್ಮ ಸಮುದಾಯ ಇಲ್ಲಿ ಒಳನಾಡು ಮೀನುಗಾರಿಕೆ ಮತ್ತು ಕರಾವಳಿ ಮೀನುಗಾರಿಕೆ ಇದೆ. ಒಳನಾಡು ಮೀನುಗಾರಿಕೆಯಲ್ಲಿ ನಮ್ಮ ಸಮುದಾಯ ಕಬ್ಬಲಿಗ, ಆಮೇಲೆ ಕೋಲಿ, ಗಂಗಾಮತ, ಹೀಗೆ ಇದು ಒಟ್ಟಾರೆಯಾಗಿ ನಾವು ಗಂಗಾಮತ ಅನ್ನುವ ಒಂದು ವೇದಿಕೆ ಒಂದು ಅಡಿಯಲ್ಲಿ ನಾವು ಇದನ್ನ ರಾಜ್ಯವ್ಯಾಪಿ ಈ ಮೀನುಗಾರರು ಒಂದು ಸಂಘಟನೆ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದೆ. ಕರಾವಳಿ ಮೀನುಗಾರರು ಮತ್ತು ಆ, ಒಳನಾಡು ಮೀನುಗಾರರು, ಇದು ಎಲ್ಲ ಗಂಗಾ. ಇದರಲ್ಲಿ ಮೂವತ್ತೊಂಬತ್ತು ಉಪಜಾತಿಗಳಿವೆ. ಕರ್ನಾಟಕದಲ್ಲಿ ಸರಿಸುಮಾರು ಅರವತ್ತು ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಒಂದು ಸಂಖ್ಯಾ ಬಲವನ್ನು ಹೊಂದಿದ್ದೇವೆ. ಆದ್ರೆ ಇದು ಎಲ್ಲೂ ಗಣನೆಗೆ ಬರ್ತಾ ಇಲ್ಲ. ಎಲ್ಲ ಸಮುದಾಯದವರು ಅವರವರ ರಾಜಕೀಯ ಅಸ್ತಿತ್ವವಾಗಿ ಹೋರಾಟ ಮಾಡ್ತಿದ್ದಾರೆ. ನಾವು ಇಷ್ಟುವರೆಗೂ ಸಂಘಟನೆ ಆಗಿರ್ಲಿಲ್ಲ. ಈಗ ನಾವು ರಾಜ್ಯವ್ಯಾಪಿ ಸಂಘಟನೆಯಾಗಿ ಜಿಲ್ಲಾ ಮಟ್ಟದಲ್ಲಿ ಪ್ರತಿಯೊಂದು ಗುಲ್ಬರ್ಗ, ಬೀದರ್, ರಾಯಚೂರು ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಒಂದು ಸಮುದಾಯದ ಒಂದು ಸಮಾವೇಶ ಈಗಾಗಲೇ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ಮೀನುಗಾರರ ಮುಖಂಡರಾದ ಜಗದೀಶ್ ಹರಿಕಂತ್ರ, ಗಣೇಶ್ ಅಂಬಿಗ್, ಲಕ್ಷ್ಮಣ್ ಅಂಬಿಗ್, ಬೀರಪ್ಪ ಹರಿಕಂತ್ರ, ಸುರೇಶ್ ಹರಿಕಂತ್ರ, ಮಹಾದೇವ್ ಹರಿಕಂತ್ರ, ಭಾಸ್ಕರ ಹರಿ ಶ್ರೀಧರ ಹರಿಕಂತ್ರ, ನಾಗಪ್ಪ ಹರಿಕಂತ್ರ ಹಾಗೂ ಇತರರು ಇದ್ದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟ.